ಒಳ್ಳೆಯ ಕ್ರೀಡಾಪಟು ಗಟ್ಟಿಗೊಂಡಾಗ ಮಾತ್ರ ಜಯ ಸಾಧ್ಯ: ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್. ಬಿಸಿಲು, ಮಳೆ, ಸಿಡಿಲಿಗೆ ಯಾರು ಕೂಡ ಹೆದರುವುದಿಲ್ಲವೋ ಅಂತವರು ಒಳ್ಳೆಯ ಕ್ರೀಡಾಪಟು ಆಗಲು ಸಾಧ್ಯ. ವಿದ್ಯಾರ್ಥಿಗಳು ಬಿಸಿಲು, ಮಳೆಗೆ ಹೆದರಿ ಧರೆಗುರಿಯನ್ನ ತಲುಪಲು ಸಾಧ್ಯವಿಲ್ಲ. Student life is golden life ಅಂತ ಇಳಕಲ್ ನಗರದ ಆರ್ ವೀರಮಣಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಬಾಗಲಕೋಟೆ ಹಾಗೂ ವಿಸಿ ಅಕ್ಕಿ ಸ್ಮಾರಕ ಸಂಘದ ಜಿಕೆ ಮಲಗೊಂಡ ಪದವಿ ಪೂರ್ವ ಮಹಾವಿದ್ಯಾಲಯ ಇಳಕಲ್ ಇವರ ಸಹಯೋಗದಲ್ಲಿ ಹುನಗುಂದ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟ 2024-25ನೇ ಸಾಲಿನ ಕ್ರೀಡಾಕೂಟವನ್ನು ಸಸಿಗೆ ನೀರು ಎರೆಯೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷ, ಶಿಕ್ಷಣ ಪ್ರೇಮಿ, ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ಪ್ರತಿಯೊಂದು ಸಮಯವನ್ನ ಯಾರು ಕೂಡ ಕಳೆದುಕೊಳ್ತಾರೋ ಅಂತವರು ಎಲ್ಲವನ್ನು ಕೂಡ ಕಳೆದುಕೊಳ್ಬೇಕಾಗುತ್ತೆ. ಈ ಮಾತನ್ನ ನೆನಪಿಟ್ಟುಕೊಂಡು ವಿದ್ಯಾರ್ಥಿಗಳು ಚಳಿ, ಮಳೆ, ಬಿಸಿಲು, ಗಾಳಿಯನ್ನ ಲೆಕ್ಕಿಸದೆ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ನೆರಳಲ್ಲಿ ಅವಿತು ಕುಳಿತವರು ಉತ್ತಮ ಕ್ರೀಡಾಪಟು ಆಗಲಾರ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಊಟ, ಪಾಠದ ಜೊತೆಗೆ ಆಟವನ್ನು ಕೂಡ ಸಮಾನವಾಗಿ ತೆಗೆದುಕೊಂಡಲ್ಲಿ ಮಾತ್ರ ವಿದ್ಯಾರ್ಥಿ ಜೀವನ ನಿರೂಪಣೆಗೊಳ್ಳೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇಂದಿನಿಂದ 2 ದಿನಗಳ ಕಾಲ ಕ್ರೀಡಾಕೂಟ ನಡೆಯಲಿದ್ದು, ಕ್ರೀಡೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭವಾಗಲಿ ಮತ್ತು ನೀವೆಲ್ಲ ದೇಶವನ್ನ ಮುನ್ನಡೆಸಲು ವಿದ್ಯೆ ಜೊತೆಗೆ ಕ್ರೀಡೆ ಬಹಳ ಮುಖ್ಯ ಅಂತ ವಿದ್ಯಾರ್ಥಿಗಳಿಗೆ ಜೀವನದ ಪಾಠ ಮಾಡಿದ ಶಿಕ್ಷಣ ಪ್ರೇಮಿ ಕಾಶಪ್ಪನವರ್. ಇದೇ ಸಂದರ್ಭದಲ್ಲಿ ವೆಂಕಟೇಶ ಸಾಕ, ಶಾಂತಕುಮಾರ್ ಸುರಪುರ, ಶರಣಪ್ಪ ಆಮದಿಹಾಳ, HS Muchakandi, Raju Bora, Vijay Mahantesh Gaddanageri, doctor KB Akki, doctor Mahantesh Akki, doctor Anita Akki, Avinash Akki, Aditi Akki, doctor Gagri Sharanappa Hulageri, SN Gadeda, Raju Ilkal, Sadashivu Shivanekar ಮತ್ತಿತರರು ಉಪಸ್ಥಿತರಿದ್ದರು.
ತೆಗೆದುಕೊಂತ ನಿಟ್ಟು, ಆ ನಿಟ್ಟಿನಲ್ಲಿ ತಮ್ಮ ವಿದ್ಯಾರ್ಥಿ ಜೀವನವನ್ನ ಸಾಗಿಸಿಕೊಳ್ಬೇಕು. ಮೂರು ಕೂಡ ಸಮಾನವಾಗಿ ತೆಗೆದುಕೊಳ್ಬೇಕು. ಯಾವುದು ಕೂಡ ಒಂದು ಕಡಿಮೆ ಆದ್ರೆ ನಡೆಯೋದಿಲ್ಲ ದೇಹಕ್ಕೆ. ಆ ನಿಟ್ಟಿನಲ್ಲಿ ಇವತ್ತೇನು ತಾವು ಈ ಒಂದು ಕ್ರೀಡಾಕೂಟದ 2 ದಿವಸದ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೀರಿ. ತಮಗೆಲ್ಲರಿಗೂ ಮೊಟ್ಟ ಮೊದಲೆದ್ದು ಇಲ್ಲಿ ಹಲವಾರು ಆಟಗಳನ್ನ ತಾವು ಪಂದ್ಯಾವಳಿಯನ್ನ ಹಾಕೊಂಡಿದ್ದಾರೆ. 21 ಕಾಲೇಜ್, ಹುನಗುಂದ ಮಾಡೆಲ್ 11 ಕಾಲೇಜ್, ಇಳಕಲ್ ಮಾಡೆಲ್ 12 ಕಾಲೇಜ್, 17 ಇವೆಂಟ್ ಅಥ್ಲೆಟ್ ಅಂದ್ರೆ 17 ಕ್ರೀಡೆಗಳು ಇಲ್ಲಿ ನಡೀತಾವ. ಅದ್ರ ಜೊತೆಗೆ 5 ಗ್ರೂಪ್ ಇದಾವೆ, 5 ಸ್ಪೋರ್ಟ್ಸ್ ತಮ್ಮ ಏನು ತಂಡಗಳಂತೀರಿ, ತಂಡಗಳನ್ನು ಮಾಡ್ಕೊಂಡಿದ್ದೀರಿ. ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದ್ರೆ ತಾವಿನ್ನೂ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕಾಗಿದೆ, ತಾವು ಆಟವನ್ನು ಆಡಬೇಕಾಗಿದೆ. ಅದಕ್ಕೆ ಒಂದು ಮಾತನ್ನ ಕೊನೆಯದಾಗಿ ಹೇಳ್ತೀನಿ, if wealth is lost nothing lost ಅಂತ. ಏನ್ ಹೇಳ್ರಿ? If wealth is lost nothing lost.
If health is lost, something is lost. If character is lost, everything is lost ಅಂತ. ಇದನ್ನ ಹೆಣ್ಮಕ್ಳು ಬಹಳ ಜನ ಅದಿರಿ, ಇದನ್ನ ನೀವು ಅರ್ಥ ಮಾಡ್ಕೊಳ್ರಿ. ಬಹಳ ನಿಮಗೆ ಬಹಳ ಅರ್ಥೈಸುತ್ತಿಲ್ಲ. You should never lose your character for by any cost ಅಂತ. You should never lose your character. Character is most important in ನಮ್ಮ ಲೈಫ್ ಒಳಗಡೆ. ಆ ಕ್ಯಾರೆಕ್ಟರ್ ಅನ್ನೋದನ್ನ ತಾವು ಉಳಿಸ್ಕೊಂಡು ಒಳ್ಳೆ ಕ್ರೀಡಾಪಟುಗಳಾಗಿ, ಒಳ್ಳೆ ವಿದ್ಯಾರ್ಥಿಗಳಾಗಿ, ಈ ದೇಶದ ಒಳ್ಳೆಯ ಪ್ರಜೆಗಳು ಕೂಡ ಆಗ್ಬೇಕು. ಯಾಕಂದ್ರೆ ನೀವೇ ಭವಿಷ್ಯದ ಪ್ರಜೆಗಳು. ಇವತ್ತು ನೀವು ಮುಂದೆ ಈ ದೇಶವನ್ನು ಆಳುವಂತವ್ರು, ನಾನಾ ರೀತಿಯಲ್ಲಿ ಕನಸುಗಳನ್ನು ಕಟ್ಟಿಕೊಂಡಿರ್ತೀರಿ. ಬಹುತೇಕ ಕ್ರೀಡೆ ಒಂದು ಕಡೆ ಇದ್ರೆ ತಮ್ಮ ವಿದ್ಯಾಭ್ಯಾಸದಲ್ಲಿ ಕೂಡ ತಾವು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ವಿಜ್ಞಾನಿಗಳಾಗ್ಬೋದು, ಇವತ್ತು ರಾಜಕಾರಣಿಗಳಾಗ್ಬೋದು. ಯಾಕಂದ್ರೆ ಎಲ್ಲ ಹಂತದಲ್ಲಿ ತಾವು ಗುರುತಿಸ್ಕೊಳ್ಬೇಕು, ತಮ್ಮ ಪಾತ್ರ ಇರಬೇಕು. ಯಾಕಂದ್ರೆ ರಾಜಕಾರಣ ಒಂದು ಏನಲ್ಲ, ಈ ದೇಶವನ್ನು ಮುನ್ನಡೆಸ್ಬೇಕಂದ್ರೆ ಇವತ್ತು ಅವಶ್ಯಕತೆ ಇರುವಂತದ್ದು. ಎಲ್ಲಾ ರಂಗದಲ್ಲಿ ಗುರುತಿಸ್ಕೊಂಡು ತಾವು ಈ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು, ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಪವಿತ್ರವಾದ ಸಂವಿಧಾನ ಅಡಿಯಲ್ಲಿ ನಡೆಯುವಂತ ಪ್ರಜೆಗಳು ಯಾರು? ಅದು ಭಾರತೀಯರು. ನಾವು ಹೆಮ್ಮೆ ಪ್ರಜೆಯಾಗಿ ಈ ದೇಶವನ್ನ ಜಾತ್ಯತೀತ ತಳಹಾದಿ ಮೇಲೆ ನಾವು ಈ ದೇಶವನ್ನ ರಕ್ಷಣೆ ಮಾಡಿ ಈ ದೇಶವನ್ನ ಮುಂದುವರಿಸುವಂತ ಕೆಲಸ ತಾವೆಲ್ಲ ಮಾಡ್ತೀರಿ ಅನ್ನೋ ಒಂದು ವಿಶ್ವಾಸವೊಂದಿಂತ್ರ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸಿ, ಈ ಕ್ರೀಡಾಕೂಟ ಆಯೋಜನೆ ಮಾಡಿರುವಂತಹ ನಮ್ಮ ಅಕ್ಕಿ ಸ್ಮಾರಕ ಸಂಸ್ಥೆ, ಯಾಕಂದ್ರೆ ಅವರು ವಿಜ್ಞಾನ ಕಾಲೇಜ್ ಇದೆ ಅವರು, ಆದರೂ ಕೂಡ ನಮ್ಮ ಮಹಾಂತೇಶ್ ಅಕ್ಕಿ, ನಮ್ಮ ಅವಿನಾಶ್ ಅಕ್ಕಿ, ನಮ್ಮ ಹಿರಿಯರು ಅರುಣಾ ಮೇಡಮ್ ಅಕ್ಕಿಯವರು, ನಮ್ಮ ಹಿರಿಯರಾದಂತ ನಮ್ಮ ಅಕ್ಕಿ ಸಾಹೇಬರು ಎಲ್ಲರೂ ಸೇರ್ಕೊಂಡು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಅವರು ವಿಜ್ಞಾನ ಕಾಲೇಜ್ ಆದ್ರೂ ಕೂಡ ಇದನ್ನು ತೆಗೆದುಕೊಂಡು ನಮ್ಮ ರಾಜು ಇಳಕಲ್ ಎಲ್ಲರೂ ಕೂಡ್ಕೊಂಡು ಇದನ್ನ ತಮಗೆ ಆಯೋಜನೆ ಮಾಡಿದ್ದಾರೆ. ಈ 2 ದಿವಸಗಳ ಕಾಲ ತಾವು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಒಂದು ಕ್ರೀಡಾ ಮನೋಭಾವನೆ ಅಂತ ತಾವು ಪ್ರತಿಜ್ಞೆ ಮಾಡಿದಿರಿ, ನೆನಪು ಮಾಡಬಾರ್ರಿ. ಏನ್ ಪ್ರತಿಜ್ಞೆ ಮಾಡಿದಿರಿ? ಕ್ರೀಡಾ ಮನೋಭಾವನೆ ಬೇಕು, ಕ್ರೀಡೆಯಲ್ಲಿ ಕ್ರೀಡಾ ಮನೋಭಾವನೆ ಬೇಕು. ಆ ನಿಟ್ಟಿನಲ್ಲಿ ತಾವು ಕ್ರೀಡಾ ಮನೋಭಾವನೆಯಿಂದ ಈ ಒಂದು ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ಗಳಿಸ್ರಿ ಅಂತ ಹೇಳಿ ಹೇಳ್ತಾ ಹಾರೈಸಿ, ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಹಾರೈಸಿ, ಈ ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತ ಕೂಡ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಂದ ನೋಡಮ್ಮ ಬಂದ.